ಜ್ಞಾನವ್ಯಾಪಿ ಮಸೀದಿ ಅತಿಕ್ರಮಣವಾಗಿದೆ ಎಂದು ಆರೋಪಿಸಿ ಮತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮಡಿಕೇರಿ ಮುಸ್ಲಿಂ ಜಮಾತುಗಳ ಒಕ್ಕೂಟ ನಗರದಲ್ಲಿ ಪ್ರತಿಭಟನೆ ನಡೆಸಿತು. ನಗರದ ಹಳೆಯ ಖಾಸಗಿ ಬಸ್ ನಿಲ್ದಾಣದ ಬಳಿ ಪ್ರತಿಭಟನೆ ನಡೆಸಿದ ಒಕ್ಕೂಟದ ಪದಾಧಿಕಾರಿಗಳು ಘೋಷಣೆಗಳನ್ನು ಕೂಗಿ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಬರಹಗಾರರು ಹಾಗೂ ಚಿಂತಕರಾದ ಶಿವಸುಂದರ್ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಧರ್ಮದ ಹೆಸರಲ್ಲಿ ರಾಜಕೀಯ ನಡೆಯುತ್ತಿದೆ. ಪ್ರತಿ ದೇವಾಲಯದ ಇತಿಹಾಸ ತೆಗೆದು ನೋಡಿದರೆ 80 ದೇವಾಲಯಗಳು ಮಾತ್ರ ಹಾಳಾಗಿರಬಹುದು. ಪುರಾತನ ಕಾಲದ ದೇವಾಲಯಗಳನ್ನು ಅಗೆದರೆ ಜೈನ ಬಸದಿ, ಬೌದ್ಧ ಮಂದಿರಗಳು ಸಿಗುತ್ತವೆ. ಒಂದು ದೇವಾಲಯ ಮಸೀದಿಯನ್ನ ಬೀಳಿಸುವುದು ಅಧರ್ಮ. ತ್ಯಾಗ ಬಲಿದಾನಕ್ಕೆ ಕರೆಕೊಟ್ಟವರ ಮಕ್ಕಳ್ಯಾರೂ ರಕ್ತ ಹರಿಸಿಲ್ಲ. ಬಡ ಹಿಂದೂಗಳನ್ನ ಜೈಲಿಗೆ ತಳ್ಳಿ ತಮಾಷೆ ನೋಡುತ್ತಿದ್ದಾರೆ. ಅವರ ಮಕ್ಕಳು ವಿದೇಶಗಳಲ್ಲಿ ಧರ್ಮವನ್ನೇ ಮರೆತು ಆರಾಮವಾಗಿದ್ದಾರೆ. ಇದು ಕೇವಲ ಜನರನ್ನ ಒಡೆದು ಆಳುವ ರಾಜಕೀಯ ಎಂದು ಆರೋಪಿಸಿದರು. 1991ರ ಕಾಯ್ದೆ ಅನ್ವಯ ಸಂವಿಧಾನದಡಿ ನಮ್ಮ ದೇಶದ ಮೂಲ ರಚನೆಯಾಗಿದೆ. ಈ ಬಗ್ಗೆಯೇ ಕೆಲವರು ಪ್ರಶ್ನೆ ಮಾಡಿದ್ದಾರೆ. ಹಿಂದೂಗಳು ನೈಜ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಭಾರತೀಯರೆಲ್ಲರೂ ಒಗ್ಗೂಡಬೇಕಾಗಿದೆ ಎಂದರು.
ಮತ್ತು ಭಾರತದ ಗಣರಾಜ್ಯದ ನಿಜವಾದ ಸ್ಫೂರ್ತಿಯನ್ನು ಉಳಿಸ್ಕೊಳ್ಳೋದಕ್ಕಾಗಿ ನಡೀತಿರುವಂಥ ಹೋರಾಟ ಇದು. ಕೇವಲ ಮಡಿಕೇರಿಯ ಜಮಾತ್ನವರು ಮಾತ್ರ ನಡೆಸಬೇಕಾಗಿರೋ ಹೋರಾಟ ಅಲ್ಲ, ಮಡಿಕೇರಿಯ ನಾಗರಿಕರು, ಭಾರತೀಯ ನಾಗರಿಕರು ನಡೆಸಬೇಕಾಗಿರೋ ಹೋರಾಟ. ಏನು ನಡೀತಿದೆ ಅಂದರೆ, ಈ ದೇಶದಲ್ಲಿ ಧರ್ಮದ ಹೆಸರಿನಲ್ಲಿ ದೊಡ್ಡ ರಾಜಕೀಯ ದಾಳಿಗಳು ನಡೀತಾ ಇದೆ. ಈಗ ಪ್ರತಿ ದೇವಸ್ಥಾನದ ಹೆಸರಿನಲ್ಲಿ, ದೇವಸ್ಥಾನದ ಕೆಳಗಡೆ, ಮಸೀದಿಯ ಕೆಳಗಡೆ ದೇವಸ್ಥಾನಗಳಿತ್ತು ಅಂತೇಳಿ ಏನು ಪ್ರಾರಂಭ ಆಯಿತು, ಈಗಾಗಲೇ ಸ್ನೇಹಿತರು ಹೇಳ್ದಂತೆ, ಇದು ಎಲ್ಲಿ ತನಕ ಹೋಗ್ತೀವಿ? ನೀವು 10 ಮಸೀದಿಗಳನ್ನ ಆಗಿದ್ರೆ ಒಂದೆರಡು ದೇವಸ್ಥಾನ ಸಿಗ್ಬೋದು. ಆದರೆ ಹಳೆ ಪುರಾತನ ದೇವಸ್ಥಾನಗಳನ್ನ ನೀವು ಅಗೀತಾ ಹೋದರೆ ಅಲ್ಲಿ ಬೌದ್ಧ ಮಂದಿರಗಳು ಸಿಗ್ತವೆ, ಜೈನ ಬಸದಿಗಳು ಸಿಗ್ತವೆ, ಬೌದ್ಧ ವಿಹಾರಗಳು ಸಿಗ್ತವೆ. ಎಷ್ಟಾಳಕ್ಕೆ ಅಗಿತೀವಿ, ಅಗೀತಾ ಅಗೀತಾ ಮೂಳೆಗಳಷ್ಟೇ ಸಿಗ್ತವೆ. ಆ ಕಾರಣಕ್ಕೋಸ್ಕರನೇ ಭಾರತ ಸರ್ಕಾರ 1991ರಲ್ಲಿ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ 1991 ಅಂತ ಒಂದು ಜಾರಿಗೆ ತಂದು, 1947ರ ಆಗಸ್ಟ್ 15ನೇ ತಾರೀಕು ಯಾವ್ಯಾವ ಧರ್ಮಶ್ರದ್ಧಾ ಕೇಂದ್ರಗಳ ಧಾರ್ಮಿಕ ಸ್ವರೂಪ ಹೇಗಿತ್ತೋ ಹಾಗೆ ಕಾಪಾಡ್ಕೊಳ್ಳೋಣ. ಯಾಕಂದ್ರೆ ಇತಿಹಾಸದಲ್ಲಿ ನೀವು ಹಿಂದೆ ತೆಗೆದು ನೋಡಿದ್ರೆ ರಿಚರ್ಡ್ ಈಟನ್ ಅಂತ ಅಂದ್ಬಿಟ್ಟು ಒಬ್ಬ ದೊಡ್ಡ ಸಂಶೋಧಕ ಹೇಳ್ತಾನೆ, 1190ರಿಂದ 1760ರ ತನಕ ಅಬ್ಬಬ್ಬ ಅಂದ್ರೆ ಈ ಭಾರತದಲ್ಲಿ 80 ದೇವಸ್ಥಾನಗಳು ಮಾತ್ರ ಹಾಳಾಗಿರ್ಬೋದು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದನ್ನ ಗಮನ ಕಟ್ ಕೇಳಿ. ರಿಚರ್ಡ್ ಈಟನ್ ಅಂತ ಜಗತ್ಮಾನ್ಯವಾದಂಥ ಹಾಗೂ ಬಲಪಂಥೀಯರು ಕೂಡ ಒಪ್ಕೊಳ್ಳುವ ಒಬ್ಬ ಸಂಶೋಧಕ, ಅಬ್ಬಬ್ಬ ಅಂದ್ರೆ 80 ದೇವಸ್ಥಾನ, ಆ ದೇವಸ್ಥಾನಗಳೆಲ್ಲವೂ ಕೂಡ ಮುಸ್ಲಿಮರು ನಾಶ ಮಾಡಿದ್ರು ಅಂತಲ್ಲ. ನಮ್ಮ ದೇಶದಲ್ಲಿ ಶೈವ ವೈಷ್ಣವರ ನಡುವೆ ಗಲಾಟೆ ಆಗಿದೆ, ಜೈನರಿಗೂ ಶೈವರಿಗೂ ನಡುವೆ ಗಲಾಟೆ ಆಗಿದೆ. ಹಲವಾರು ಕಾರಣಗಳಿಗೆ ಅದ್ಯಾವುದು ದೇವಸ್ಥಾನ ನಾಶ ಮಾಡಬೇಕು ಅಂತ ಆಗಿರೋದಲ್ಲ, ತಮ್ಮ ಅಧಿಕಾರವನ್ನ ಸ್ಥಾಪನೆ ಮಾಡ್ಕೊಳ್ಳೋದಕ್ಕೆ ಮಾಡೋದು.
ಅದೇ ರೀತಿ ನೀವು ನೋಡಿದ್ರೆ ನಮ್ಮ ವಿಜಯನಗರ ಇದೆ. ವಿಜಯನಗರದಲ್ಲಿ ನಿಮಗೆ ವಿರೂಪಾಕ್ಷ ದೇವಾಲಯಕ್ಕೇನೂ ಆಗಿಲ್ಲ, ಆದರೆ ವೈಷ್ಣವ ಧರ್ಮ ಸೂಚಕವಾದಂಥವು ಹಾಳಾಗಿದೆ. ಇವೆಲ್ಲವನ್ನೂ ಕೂಡ ಒಂದು ನಾವು ಕೋಮುವಾದದ ದೃಷ್ಟಿಯಿಂದ ನೋಡೋಕ್ಕೋದ್ರೆ ಈ ದೇಶದ ಇತಿಹಾಸವನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಮುಸ್ಲಿಂ ಜಮಾತ್ಗಳ ಒಕ್ಕೂಟದ ಕಾರ್ಯದರ್ಶಿ ಹಾಗೂ ನಗರಸಭಾ ಸದಸ್ಯ ಅಮೀನ್ ಮೊಹಸಿನ್ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಮಸೀದಿಗಳನ್ನು ಗುರಿಯಾಗಿಸಿಕೊಂಡು ರಾಜಕಾರಣ ಮಾಡಲಾಗ್ತಾ ಇದೆ. ದೇಶದಲ್ಲಿ ಸಮಾಜ ಸಮಾಜಗಳ ನಡುವೆ ಅಶಾಂತಿಯನ್ನ ಬಿತ್ತಿ ರಾಜಕೀಯ ಲಾಭವನ್ನ ಪಡೆಯಲಾಗ್ತಾ ಇದೆ. ಈ ರೀತಿಯ ಹುನ್ನಾರ ನಮ್ಮ ರಾಜ್ಯದಲ್ಲೂ ಪ್ರಾರಂಭವಾಗಿದೆ ಎಂದು ಆರೋಪಿಸಿದರು. ಧಾರ್ಮಿಕ ಆಚರಣೆಯ ಸ್ಥಳಗಳ ಸಂರಕ್ಷಣೆಯ ಕಾಯ್ದೆ ಜಾರಿಯಲ್ಲಿದ್ದರೂ ನಿಯಮಗಳನ್ನು ಉಲ್ಲಂಘಿಸಲಾಗ್ತಾ ಇದೆ. ಇದನ್ನು ತಡೆಯುವಲ್ಲಿ ಸರ್ಕಾರ ವಿಫಲವಾಗ್ತಾ ಇದೆ. ಅಲ್ಪಸಂಖ್ಯಾತರ ಧಾರ್ಮಿಕ ಸ್ಥಳಗಳಾದ ಮಸೀದಿ, ದರ್ಗಾ, ಮದರಸಗಳನ್ನು ಈ ಕಾಯ್ದೆ ಅಡಿಯಲ್ಲಿ ರಕ್ಷಿಸಲು ಸರ್ಕಾರ ಮುಂದಾಗಬೇಕೆಂದು ಒತ್ತಾಯಿಸಿದರು. ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಕಾನೂನು ಉಲ್ಲಂಘನೆ ಮಾಡಿ ಜಾತ್ಯತೀತ ಪರಂಪರೆಗೆ ಧಕ್ಕೆ ತರುವ ಮಾತುಗಳನ್ನಾಡುತ್ತಿದ್ದಾರೆ. 1991ರ ಯಥಾಸ್ಥಿತಿ ಕಾಯ್ದೆಯ ವಿರುದ್ಧದ ನಿರ್ಧಾರಗಳು ಕಂಡುಬರ್ತಾ ಇವೆ. 1947 ಆಗಸ್ಟ್ 15ರ ನಂತರದ ಕಾಯ್ದೆ ಅನ್ವಯ ಪ್ರಾರ್ಥನಾಲಯಗಳ ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಳಬೇಕಾಗಿದೆ. ಜ್ಞಾನವ್ಯಾಪಿ ಮಸೀದಿಯಲ್ಲಿ ಪೂಜೆಗೆ ಅವಕಾಶ ಕಲ್ಪಿಸಿರುವುದು ಖಂಡನೀಯವೆಂದರು. ಸರ್ಕಾರ ಸೇವೆ ಮತ್ತು ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಮುಸ್ಲಿಂ ಸಮುದಾಯಗಳ ಮೀಸಲಾತಿ 4%ರಷ್ಟನ್ನ ಕೈಬಿಡಲಾಗಿದ್ದು, ಅದನ್ನು 8%ಕ್ಕೆ ಏರಿಕೆ ಮಾಡಿ ಸದನದಲ್ಲಿ ಜಾರಿಗೆ ತರಬೇಕು. 2024ರ ಮುಂಗಡ ಆಯವ್ಯಯ ಪತ್ರದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಕೇಂದ್ರಗಳಿಗೆ 10,000 ಕೋಟಿ ಮೀಸಲಿಡಬೇಕು ಹಾಗೂ ಕುಶಾಲನಗರದಲ್ಲಿ ಇತ್ತೀಚೆಗೆ ಕೊಲೆಯಾದ ಯುವಕ ಸಾಜಿದ್ ಕುಟುಂಬಕ್ಕೆ ಸರ್ಕಾರ 10 ಲಕ್ಷ ರೂಪಾಯಿ ಪರಿಹಾರ ಬಿಡುಗಡೆ ಮಾಡಬೇಕು, ಕುಟುಂಬದ ಸದಸ್ಯರಿಗೆ ಸರ್ಕಾರಿ ಉದ್ಯೋಗ ನೀಡಬೇಕೆಂದು ಒತ್ತಾಯಿಸಿದರು.
ಒಂದು ಲೋಗೋ. ಹಾಂ, ಓಕೆ.
ಇತ್ತೀಚಿನ ದಿನಗಳಲ್ಲಿ ವ್ಯಾಪಕವಾಗಿ ಮಸೀದಿಗಳನ್ನು ಗುರಿಯಾಗಿರಿಸಿಕೊಂಡು ರಾಜಕಾರಣ ಬಹಳ ವ್ಯಾಪಕವಾಗಿ ಇವತ್ತು ನಡೀತಾ ಇರತಕ್ಕಂಥದ್ದು ದೇಶದಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ.
ಲೋಗೋ ಸರಿ.
ಅದು ಕೇವಲ ಬಾಬರಿ ಮಸೀದಿಯಿಂದ ಪ್ರಾರಂಭ ಆಗಿ ಅಲ್ಲಿಗೆ ನಿಲ್ಲುತ್ತೆ ಅಂತ ಹೇಳ್ತಕ್ಕಂತಹ ಮುಸಲ್ಮಾನರ ಏನೋ ಒಂದು ಭಾವನೆಗಳಿತ್ತು, ಅದು ಹುಸಿಯಾಗ್ತಾ ಇದೆ.
ಅಲ್ಲಿ ಲೋಗೋ ಸ್ವಲ್ಪ ಆ ಕಡೆ ತಗೋ, ಇಲ್ಲದಿದ್ರೆ ಲೋಗೋ ಆ ಕಡೆ ತಗೋ. ಅವನು ಪುನಃ ತಳ್ತಾನೆ.
ಕಾರಣ, ಬಾಬರಿ ಮಸೀದಿ ತೀರ್ಪಿನ ನಂತರ ಮರುವರ್ಷವೇ ಜ್ಞಾನವ್ಯಾಪಿಯ ಮಸೀದಿಯ ವಿಚಾರದಲ್ಲಿಯೂ ಕೂಡ ಅಲ್ಲಿ ಶೃಂಗಾರದ ಗೌರಿಗೆ ಪೂಜೆಗೆ ಅವಕಾಶ ಕೊಡಬೇಕು ಅಂತ ಹೇಳಿ, ತದನಂತರ ಈಗ ಅಲ್ಲಿ ಶಿವಲಿಂಗ ಇದೆ ಹೇಳ್ತಕ್ಕಂತಹ ವಾರಣಾಸಿಯಲ್ಲಿ ಹೊಸ ಒಂದು ಷಡ್ಯಂತ್ರ ಪ್ರಾರಂಭ ಮಾಡಿದ್ದಾರೆ. ಅದೇ ರೀತಿಯಲ್ಲಿ UPಯ ಮುಖ್ಯಮಂತ್ರಿ ಹೇಳ್ತಾರೆ, ಕೃಷ್ಣನು ಕೌರವರೊಂದಿಗೆ 5 ಹಳ್ಳಿಯನ್ನ ಕೇಳಿದ್ರು, ನಾವು ನಿಮ್ಮ ಜೊತೆ 3 ಮಸೀದಿಯನ್ನ ಮಾತ್ರ ಕೇಳ್ತಾ ಇದ್ದೀವಿ ಅಂತ ಹೇಳುವಂತಹ ಒಂದು ಜವಾಬ್ದಾರಿ ಇರ್ತಕ್ಕಂತಹ ಮುಖ್ಯಮಂತ್ರಿಗಳು ಕಾನೂನು ಉಲ್ಲಂಘನೆ ಮಾಡ್ತಾ ಜಾತ್ಯತೀತ ಪರಂಪರೆಗೆ ಧಕ್ಕೆ ತರ್ತಕ್ಕಂತಹ ಮಾತುಗಳನ್ನು ಹೇಳ್ತಾ ಇದ್ದಾರೆ.
ಒಕ್ಕೂಟದ ಅಧ್ಯಕ್ಷ ನಜೀರ್ ಅಹ್ಮದ್, ಕಾರ್ಯದರ್ಶಿ ಇಮ್ರಾನ್, ಪ್ರಮುಖರಾದ ಫಯಾಜ್, ಇಸ್ಮಾಯಿಲ್, ಮಡಿಕೇರಿ ನಗರದ ಮಸೀದಿಗಳ ಪ್ರತಿನಿಧಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ದೇವನು ಅದನ್ನು ಮೆಚ್ಚಲ್ಲ. ಸಾಷ್ಟಾಂಗವೆರಗಿದ್ದ ಮರೆಯಲ್ಲ. ಯಾರನ್ನು ಮೆಚ್ಚಿಸುವ ಭರದಲ್ಲಿ ಅಧಿಕಾರವೆಂದಿಗೂ ಶಾಶ್ವತವಲ್ಲ, ಜನಗಳಿಗಿಂಸೆಯು ಸರಿಯಲ್ಲ. ಹಿಟ್ಲರನಿದ್ದ ನೆನಪಾಯ್ತು, ಮುನ್ನುಡಿ ಬರೆದದೆ.